Hi guys, ಇವತ್ತು ಏನಂದರೆ ನಮ್ಮಮ್ಮನ ಬರ್ತಡೇ ಇದೆ. ಅದಕ್ಕೋಸ್ಕರ ನಾನು, ಪಪ್ಪ ಮತ್ತು ನನ್ನ ತಂಗಿ ಒಂದು ಚಿಕ್ಕ ಸರ್ಪ್ರೈಸ್ನ ಪ್ರಿಪೇರ್ ಮಾಡಿದ್ದೀವಿ. ನೀವು ಬೇಕಾದರೆ ನೋಡ್ಬೋದು. ಇದೆಲ್ಲ ನಾನು ಇವಾಗ ಕುತ್ಕೊಂಡು ಮಾಡಿರೋದು, ಒನ್ ಅವರ್ ಗ್ಯಾಪಲ್ಲಿ ಮಾಡಿದ್ದೀವಿ. ಮಮ್ಮಿ ಮಲ್ಕೊಂಡಿದ್ದಾರೆ, ಅವ್ರಿಗೆ ಗೊತ್ತಿಲ್ಲ. ನೀವು ನೋಡ್ಬೋದು, ಇಷ್ಟು ನೀಟಾಗಿ ಅರೇಂಜ್ ಮಾಡಿದ್ದೀವಿ. ಸೊ ಇವಾಗ ಟೈಮ್ ಬಂದು ಕರೆಕ್ಟಾಗಿ ಲೆವೆನ್ ಫಿಫ್ಟಿ, ಕರೆಕ್ಟಾಗಿ ಲೆವೆನ್ ಫಿಫ್ಟಿ ಫೈವ್ಗೆ ನಾವು ನಮ್ಮಮ್ಮನ ರೂಮಿಗೆ ಹೋಗ್ತಿದ್ದೀನಿ. ಹೋಗ್ಬಿಟ್ಟು ಒಂದು ಪ್ರ್ಯಾಂಕ್ ಮಾಡೋಣ. ಏನಂತ ಪ್ರ್ಯಾಂಕ್ ಮಾಡೋಣ ಅಂದರೆ, ನಾನು ಹೋಗ್ಬಿಟ್ಟು ನಮ್ಮಮ್ಮನ ಜೋರಾಗಿ ಎಬ್ಬಿಸ್ಬಿಡ್ತೀನಿ. ಅವರು ಮಿಡುಕ್ ಬಿಡಬೇಕು, ಆ ಥರ ಜೋರಾಗಿ ಎಬ್ಬಿಸ್ಬಿಡ್ತೀನಿ. ಅವರು ಹೆದ್ರ್ಕೊಂಡು ಹೆಂಗೂ ನಂಗೆ ಬೈದೇ ಬೈತಾರೆ, ಅದು ಬೇರೆ ವಿಷಯ, ಬೈದೇ ಬೈತಾರೆ. ಆದರೂ ನಮ್ಮಮ್ಮನ ನಾನು ಸ್ವಲ್ಪ ಸೋಪೆಲ್ಲ ಹಚ್ಬಿಟ್ಟು ಮಮ್ಮಿನ ಕರ್ಕೊಂಡು ಬರ್ತೀನಿ. ಕಣ್ಣು ಮುಚ್ಕೊಂಡು ಹೋಗಿ ಅವ್ರ ಜೊತೆ ನೋಡಿಬಿಟ್ಟು ಏನಂತಾರೆ ಅಂತ ನೋಡೋಣ. ಅಲ್ಲಿವರೆಗೂ ಕೀಪ್ ವಾಚಿಂಗ್. ಇವಾಗ ಲೆವೆನ್ ಫಿಫ್ಟಿ ಫೈವ್ ಆಗಿದೆ ಗೈಸ್. ಇವಾಗ ಹೋಗಿ ನಮ್ಮಮ್ಮನ ಎಬ್ಬಿಸೋಣ ಬನ್ನಿ. ಸೌಂಡ್ ಮಾಡಬೇಡಿ, ಸೌಂಡ್ ಮಾಡಬೇಡಿ. ಮಮ್ಮಿ,
ಏನಕ್ಕೆ? ಏನಾಯ್ತು?
ಮಮ್ಮಿ ಎದ್ದೇಳಿ ಮಮ್ಮಿ, ಚೂರು ಎದ್ದೇಳಿ, ಎದ್ದೇಳಿ ಬನ್ನಿ ಇಲ್ಲಿ.
ಯಾಕೆ? ಯಾಕೆ? ಏನಾಯ್ತು?
ಬನ್ನಿ ಇಲ್ಲಿ. ಅವಳು ಪಾಪ ಸಿಂಚಿ, ನೀವು ಬೈದ್ಬಿಟ್ರಲ್ಲ, ಅವಳು ತುಂಬ ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಎದ್ದೇಳಿ ಮೇಲೆ, ಎದ್ದೇಳಿ ಬೇಗ.
ಏನು? ತಡಿ ಅಪ್ಪ, ನೀನು ಹಂಗೇನೆ ತಳ್ಳೋದು, ನಂಗೆ ನೋವಾಯ್ತು ಇಲ್ಲಿ.
ಆಯ್ತು ಬನ್ನಿ, ಎದ್ದೇಳಿ ಬನ್ನಿ, ನೀವು ಬನ್ನಿ.
ಒಂದು ನಿಮಿಷ ಇರು, ಒಂದು ನಿಮಿಷ, ಒಂದು ನಿಮಿಷ ಇರು, ನಿಮಿಷ ಇರು. ಏನು ಹೇಳು? ಏನು ಏನು ಏನು?
ಸರಿ, ಅವಳು ಪಾಪ ಅವಳು ತುಂಬ.
ಈ ಯಾಕೆ ನೋವಾಯ್ತು ಕಡೆಗೆ? ಏನು ಹೇಳು? ಏನು ಹೇಳಿ?
Happy birthday mummy, happy birthday. ಬನ್ನಿ
Thank you.
ಒಂದು ನಿಮಿಷ ಬನ್ನಿ. ಅವಳು ಪಾಪ ಅವಳು ಬೇಜಾರು ಮಾಡ್ಕೊಂಡಿದ್ದಾಳೆ, ಬರ್ತಡೇ ದಿವಸನೇ ಬೇಜಾರು ಮಾಡ್ಕೊಂಡಿದ್ದಾಳೆ. ಬನ್ನಿ ನೋಡೋಣ ಏನಂತ.
ಏನು ಹೇಳು?
ಬನ್ನಿ.
ಒಂದು ನಿಮಿಷ ಇರು, ಒಂದು ನಿಮಿಷ. ಏನು ಹೇಳು? ಇರಪ್ಪ.
ಇರ್ತಾರೆ, ಅವಳು ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ದಾಳೆ.
ಏನು? ಅಯ್ಯೋ, ಏನಪ್ಪ ಇಲ್ಲಿ?
ನಿಧಾನ ನಿಧಾನಕ್ಕೆ ಬನ್ನಿ.
ಬಿಡಿಲಿ, ಏನು ಹೇಳು?
ಸಿಜ್ಜು ಸಿಜ್ಜು ಸಿಜ್ಜು
ಅಲ್ಲೇ ಕುತ್ಕೊ ಮಗ್ನ, ಅಲ್ಲೇ ಕುತ್ಕೊ, ಅಲ್ಲೇ ಕುತ್ಕೊ.
ಸಿಜ್ಜು ಸಿಜ್ಜು
ಹ್ಞೂ
ಸಿಜ್ಜು.
ನಿನಗೊಂದು ಸಣ್ಣ ಸರ್ಪ್ರೈಸ್ ಇದೆ, ನಾನು ಪ್ರ್ಯಾಂಕ್ ಮಾಡಿದ್ದು.
ಹೌದಾ?
ಹಾಂ, three two one, open your eyes.
Oh my goodness, wow, super ಮಾಡಿದ್ದೀರಾ. Wow, super super Sinchu super, Sinchu super, super ಮಾಡಿದ್ಯಾ.
ಬರ್ಡೇಗಲ್ ನಿಧಾನಕ್ಕೆ ಬನ್ನಿ.
Oh my goodness, wow, thank you very much Sinchu. Sinchu, thank you very much ಕಣೆ. ವಾವ್ ವಾವ್, ಸೂಪರ್ ಮಾಡಿದ್ರಿ, ಸೂಪರ್ ಮಾಡಿದಿರ ಕಣೆ. ಯಾವ ಮಾಡಿದ್ರಿ?
ಇವಾಗ ಬಿಗ್ ಬಾಸ್ ಮುಗಿಸ್ಕೊಂಡೆ.
ಅದೇ ನಾವು ಬಿಗ್ ಬಾಸ್ ಮುಗ್ಸೋದು ಮಲಗಿದೆ ಹೋಗಿ. ಸೂಪರ್ ಮಾಡಿದೀರ Jo. This is my name Jo. Wow, super ಆಗಿದೆ, ಸೂಪರ್ ಆಗಿ ಮಾಡಿದ್ದೀರಾ. ಸೂಪರ್ ಸೂಪರ್. ಅಂದರೆ ತುಂಬ ಯುನೀಕ್ ಆಗಿ ಆಯಿತಾ, ಕಮ್ಮಿ ಸಮಯದಲ್ಲಿ ಚೆನ್ನಾಗಿ ಮಾಡಿದ್ದೀರಾ. ಇಷ್ಟ ಆಯ್ತು ನನಗೆ. ಇದೆಲ್ಲ ಯಾವತ್ತಂದ್ರಿ?
ಇದೆಲ್ಲ ಹೋಗಿ ತಂದಿದ್ದು ಅವಾಗ ನಾವು ಹೋದಲ್ಲ ಹೊರಗಡೆ, ಅವಾಗ ತಂದಿದ್ದು.
ಹೌದಾ?
ಹ್ಞೂ
ಹಾಂ. ಓ, ಇದು ಮನೇಲಿ ಇತ್ತಲ್ಲ ಈ ಲೈಟು.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ ಓಕೆ, ಇದೇನಿಲ್ಲ ಲೆಟ್ರು?
ಇದು
ಹಾಂ, ಒಂದು ನಿಮಿಷ ನೋಡೋಣ ಏನು ಲೆಟ್ರ್ ಬರ್ದಿದ್ದೀರಾ.
ಇದು
ಮಮ್ಮಿ ಹ್ಯಾಪಿ ಬರ್ಡೇ ಅಮ್ಮ, ಹ್ಯಾಪಿ ಬರ್ಡೇ ಅಮ್ಮ. Oh my goodness, happy birthday mummy. You are the best mom, you are a joyful woman I never seen. We are lucky to you have you always. ಏನು ಪುಟ್ಟ ಇದು? ಹ್ಯಾಪಿನಾ? ಏನು ಮನೆ ಏನಿದು?
Hmm? You always support
ಆ you always support to three of us.
three of
We proud of you achieve achievement, proud of you your achievement achievement you done
yeah, be proud of your achievements you done in your life,
you done in your life. Uh, Sorry for
everything that makes you
everything makes you
hurt.
hurt. In this new new year, do everything you love.
Do everything you love.
Uh, Your
This birthday brings happy to your life, and this year you will be you bring uh, you be a joyful woman.
And happy birthday, Mom.
Thank you ಮಗ್ನೆ. Wow, super ಬರ್ದಿದ್ದಾಳೆ. Thank you ಪುಟ್ಟ, thank you, thank you Sanjana, thank you ಕಣೆ.
ಹಾಂ.
ಇಷ್ಟ ಆಯಿತು ನನಗೆ.
ಇಷ್ಟ ಆಯ್ತಾ?
ಇಷ್ಟ ಆಯಿತು, ರಿಯಲಿ ಇಷ್ಟ ಆಯ್ತು ನನಗೆ. ವಾ, ಇಲ್ಲ ಅಂತಂದ್ರಿ.
ಕೈ ಹಾಕಿ ಹಿಂಗೆ.
ಇದಾಗ್ತಂದ್ರಿ. ಸುಮಾರು ಏನೇನೋ ಮಾಡಿದ್ದೀರಪ್ಪ. Thank you. Wow, ಇಷ್ಟ ಆಯ್ತು ನನಗೆ.
Happy birthday.
Thank you, really ನನಗೆ ಇಷ್ಟ ಆಯಿತು. ಓಕೆ, ಕೇಕ್ ಕಟ್ ಮಾಡಲಾ?
ಹಾಂ.
ಕಾಪಾಡಪ್ಪ, ತುಂಬ ಇಷ್ಟ ಆಯ್ತು ನನಗೆ. I am happy. ಅಂದರೆ ಹ್ಯಾಪಿ ನ್ಯೂ ಇಯರ್ನಲ್ಲಿ ಅದು ನನ್ನ ಮಕ್ಕಳು ಸರ್ಪ್ರೈಸ್ ಕೊಡೋ ಲೆವೆಲ್ಲಿಗೆ ದೊಡ್ಡವರಾಗಿದ್ದಾರಲ್ಲ, ಅದು ನನಗೆ ತುಂಬ ಖುಷಿ ಆಗ್ತಾ ಇದೆ. ರಿಯಲಿ.
ಚಪ್ಪಾಳೆ ಹೊಡೀರಿ, ಚಪ್ಪಾಳೆ ಹೊಡೀರಿ.
ಎಸ್, ಅಂದರೆ ನೀವು ಇನ್ನೂ ಪುಟ್ಟ ಪುಟ್ಟ ಮಕ್ಕಳು, ಬಟ್ ಆದರೆ ಮಮ್ಮಿಗೆ ಸರ್ಪ್ರೈಸ್ ಕೊಡೋವಷ್ಟು ಆ, ದೊಡ್ಡವರಾಗಿದ್ದೀರಲ್ಲ. I am so happy really. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ನಿಜವಾಗ್ಲೂ ಕೂಡ ವರ್ಷ ಸ್ಟಾರ್ಟಿಂಗಿಂದ ಸ್ವಲ್ಪ ಹ್ಯಾಪಿನೆಸ್ ಆಗಿ ಹೋಗ್ತಾ ಇದೆ. ಯಾಕೆಂದ್ರೆ ಪ್ರತಿ ವರ್ಷ ಕೂಡ ಜಾನ್ವರಿ ಬಂದರೆ ಓಕೆ, ನನ್ನ ಬರ್ಡೇ ಇದೆ ಅಂತ ಅನಿಸ್ತಾ ಇತ್ತು. ಬಟ್ ಇವತ್ತು ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಓಕೆ, ಕೇಕ್ ಕಟ್ ಮಾಡೋಣವಾ?
ಹ್ಞೂ.
ಹಿಂಗ?
ಡ್ಯಾಡ್ ಫಸ್ಟ್.
ಹಿಂಗ?
ಹ್ಞೂ.
ಓ ಓ ಓ ಓ ಓ.
Happy
Birthday to you.
Happy
Happy birthday to you. Happy birthday to you,
dear mummy.
Happy birthday to you.
May the good God bless you.
So, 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 so happy. Wow. I'm so happy, so happy. So happy. Super ಆಗಿದೆ. I really I like.
Three. Happy birthday.
Oh, thank you very much. Wow, super ಆಗಿದೆ ಕೇಕು. ಹ್ಮ್ ಬನ್ನಿ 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 ಬನ್ನಿ. ಹ್ಞೂ ಬಪ್ಟ. Thank you, thank you very much.
Happy birthday mummy.
Thank you, thank you. ಬಪ್ಟ.
Happy birthday.
Thank you, thank you. ನಿಜವಾಗ್ಲೂ ರಿಯಲಿ ಸರ್ಪ್ರೈಸ್ ತುಂಬ ಚೆನ್ನಾಗಿತ್ತು. ನಾನು ಹ್ಯಾಪಿ ಆದೆ. ಹ್ಯಾಪಿ ಆದೆ ಅನ್ನೋದಕ್ಕಿಂತನೂ
Happy birthday.
Thank you.
Thank you, thank you. Really, really I am very happy. ನಿಜವಾಗ್ಲೂ ತುಂಬ ಇಷ್ಟ ಆಯ್ತು ನನಗೆ ಈ ಸೆಲೆಬ್ರೇಷನ್. ಸೂಪರ್ ಆಯ್ತು. ಏ ಸಂಜನಾ, ಅದ್ರೊಳಗೆ ಬಿಲಿಯನ್ ಬಂದಿದೆ. ವಾವ್, ರಿಯಲಿ ನಂಗೆ ತುಂಬ ಇಷ್ಟ ಆಯಿತು ನಿಮ್ಮ celebration. Really I am happy. Super ಆಗಿತ್ತು. Thank you very much, thank you very much. ನನ್ನ ಈ ಬರ್ಡೇ ನಿಜವಾಗ್ಲೂ ಸರ್ಪ್ರೈಸ್ ಆಗೇ ಇತ್ತು, ಆಯಿತಾ? ನಿಮ್ಮೆಲ್ಲರಿಗೂ ತುಂಬ ತುಂಬ thanks. Surprise ಕೊಡೋ ಲೆವೆಲ್ ಇದ್ದಾರೆ ಅಂದರೆ thank you, thank you, thank you, thank you, thank you, thank you. Bye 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 bye. Thank you.